ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಮತ್ತೊಮ್ಮೆ ನಮಸ್ಕಾರಗಳು. ಎಷ್ಟೋ ದಿನಗಳ ನಂತರ ನಾನು Chaitanya Sinchana ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೇನೆ. ತುಂಬಾ ದಿನಗಳು ಗ್ಯಾಪ್ ಆಗಿತ್ತು. ಕಾರಣ, ಜ್ಞಾನ ಅರಿವಾಗಿ ಪರಿವರ್ತನೆ ಆಗ್ಬೇಕು ಅಂದ್ರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಈಗಿನ ನಾನು ಒಂದು ಶ್ಲೋಕವನ್ನು ಹೇಳಿದೆ, ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾಶಿಷ್ಯತೆ ಅಂತ. ಏನಿದ್ರ ಅರ್ಥ? ಯಾವುದೇ ಒಂದು ಸಂಪೂರ್ಣ ಅಲ್ಲೂ ಇದೆ, ಇಲ್ಲೂ ಇದೆ. ಒಂದು ಪರಿಪೂರ್ಣದಿಂದ ಮತ್ತೊಂದು ಪರಿಪೂರ್ಣವನ್ನು ತೆಗೆದುಹಾಕಿದ್ರೆ ಮತ್ತೆ ಪರಿಪೂರ್ಣವೇ ಉಳಿಯುತ್ತೆ. ಪರಿಪೂರ್ಣವನ್ನ ಪರಿಪೂರ್ಣಕ್ಕೆ ಕೂಡಿದ್ರೆ ಮತ್ತೆ ಪರಿಪೂರ್ಣವೇ ಆಗುತ್ತೆ. ಪರಿಪೂರ್ಣವನ್ನ ಪರಿಪೂರ್ಣದಿಂದ ಕಳೆದ್ರೂ ಕೂಡ ಪರಿಪೂರ್ಣವೇ ಬರುತ್ತೆ. ಪರಿಪೂರ್ಣವನ್ನ ಪರಿಪೂರ್ಣದಿಂದ ಗುಣಿಸಿದ್ರೂ ಕೂಡ ಪರಿಪೂರ್ಣವೇ ಬರುತ್ತೆ ಎನ್ನುವಂತಹ ಅದ್ಭುತ ಅರ್ಥವಿರುವಂತಹ ಶ್ಲೋಕ ಇದು. ಯಾಕೆ ಈ ಶ್ಲೋಕದ ಅರ್ಥವನ್ನ ಈಗ ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ತೀರಾ? ಸೊ ನನ್ನ ಹಿಂದೆ ಒಂದು ಚಿತ್ರ ಇದೆ. ಈ ಚಿತ್ರವನ್ನು ನೋಡಿದ್ರೆ ನಿಮ್ಗೆಲ್ಲರಿಗೂ ಒಂದು ಹೊಸ ಥಾಟ್ ಉದ್ಭವ ಆಗೋದು ಸಹಜ. ಮನೆಯಲ್ಲಿ ಯಾರಾದ್ರೂ ಈ ರೀತಿಯ ಥಾಟ್ಸ್ ಅನ್ನ ಅಥವಾ ಚಿಂತನೆಯನ್ನ ಅಥವಾ ಚಿತ್ರವನ್ನ ಭಿತ್ತಿಯನ್ನ ಬರಿತಾರಾ ಅನ್ನುವಂಥದ್ದು ಪ್ರಶ್ನೆ. ನಿಜವಾಗ್ಲೂ ಕೂಡ ಮನಸ್ಸು ಎಲ್ಲೋ ಒಂದು ಕಡೆ ಶಾಂತವಾಗ್ಬೇಕು ಅಂದ್ರೆ, ಮನಸ್ಸು ಎಲ್ಲೋ ಒಂದ್ ಕಡೆ ನಿಲ್ಬೇಕು ಅಂದ್ರೆ, ಮನಸ್ಸು ಸಂಸಾರದ ಗೋಜರಗಳ ಗೂಡಿನಲ್ಲಿ ನೆಲೆಯಾಗ್ಬೇಕು ಅಂದ್ರೆ ಈ ರೀತಿಯ ಭಾವಚಿತ್ರ ಪ್ರತಿದಿನ ಮನಸ್ಸಿಗೆ ಅಚ್ಚಳಿಯೋದು ಸಾಮಾನ್ಯ ಬೇಕೇ ಬೇಕು. ಸೊ ಇದರಲ್ಲಿ ನಿನ್ನ ಕಷ್ಟಕ್ಕೆ ನೀನಷ್ಟೇ ಔಷಧಿ ಅಂತ ಮೊದಲನೇ ಒಂದು ಅಕ್ಷರವನ್ನ ಹಾಕಿದ್ವಿ. ನನ್ನ ಕಷ್ಟಕ್ಕೆ ನಾನೇ ಔಷಧಿ, ಮತ್ಯಾರೂ ಔಷಧಿ ಅಲ್ಲ. ಸ್ವಾಮಿ ಜಗದಾತ್ಮಾನಂದರವರು ಅದ್ಭುತವಾಗಿ ಒಂದು ವಿಚಾರವನ್ನು ಹೇಳ್ತಾರೆ. ಮನಸ್ಸು ರೋಗವನ್ನ ಗುಣಪಡಿಸಬಲ್ಲದು, ಮನಸ್ಸು ರೋಗವನ್ನ ಸೃಷ್ಟಿಸಬಲ್ಲದು ಅಂತ. ಅಂದ್ರೆ ಜಗತ್ತಿನಲ್ಲಿರುವಂತ ಎಲ್ಲಾ ಮೆಡಿಸನ್ ಕೂಡ ಕೇವಲ ಬಾಹ್ಯ ರೂಪದ ಪ್ರಚೋದನೆಯಿಂದ ನಿಮ್ಮ ಆರೋಗ್ಯವನ್ನ ಕಾಪಾಡುತ್ತೆ. ನಿಜವಾಗಿಯೂ ಕೂಡ ನಿಮ್ಮ ಆರೋಗ್ಯವನ್ನ ಕಾಪಾಡುವಂತದ್ದ ಏಕೈಕ ವಸ್ತು ಅಂದ್ರೆ ನಿಮ್ಮ ಮನಸ್ಸು. ನಿಮ್ಮ ಮನಸ್ಸೇ ನಿಮ್ಮ ರೋಗಕ್ಕೆ, ಸಮಸ್ಯೆಗೆ, ಗೋಜು ಗೊಂದಲಗಳಿಗೆ ಔಷಧಿ. ಇದನ್ನೇ ಇಲ್ಲಿ ಹೇಳಿರುವಂಥದ್ದು.
ಮತ್ತೆ ಇನ್ನೊಂದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕೆಳಗೆ ತಾಳ್ಮೆ ಅಂತ. ನಿನ್ನ ಕಷ್ಟಕ್ಕೆ ನಿನ್ನೆ ನೀನೇ ಔಷಧಿ ಅಂತ ಹೇಳಿದ್ನಲ್ವಾ, ಇದಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತ ಔಷಧಿಯ ಟಾನಿಕ್ ಬಾಟ್ಲಿ ಯಾವ್ದಪ್ಪ ಅಂದ್ರೆ ತಾಳ್ಮೆ. ಆ ತಾಳ್ಮೆಯ ಬೆಳಕು ಯಾರಿಗೆ ಬೆಳಗ್ತಾ ಇರುತ್ತೋ ಆ ಅವರಿಗೆ ಮಾತ್ರ ಬಾಳು ಬೆಳಕಾಗ್ತಾ ಹೋಗುತ್ತೆ. ಸೊ ಈ ಕಡೆಗೆ ಒಂಚೂರು ಗಮನ ಹರಿಸೋಣ. ಇಲ್ಲಿ ಮೌನ, ಇಲ್ಲಿ ಮನದ ತಂಗುದಾಣ ಅಂತ. ಸೊ ಜಗತ್ತಿನಲ್ಲಿ ಮನದಿನ ಮನಸ್ಸು ತಂಗುದಾಣ ಆಗೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹಕ್ಕಿ ಹಾರುವ ವೇಗ, ಗಾಳಿ ಓಡುವ ವೇಗ, ಜೆಟ್ ವಿಮಾನಗಳು ಹಾರುವಂತ ವೇಗಕ್ಕಿಂತನೂ ಕೂಡ ವೇಗವಾದ್ದು ಮನಸ್ಸು. ಬೆಳಕಿನ ವೇಗ ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಅಂತ ಕರೀತಾರೆ. ಅದಕ್ಕಿಂತ ಹೆಚ್ಚು ಸ್ಪೀಡ್ ಆಗಿ ಹೋಗುವಂಥದ್ದು ಮನಸ್ಸು. ಇಂಥ ಮನಸ್ಸಿಗೆ ತಂಗುದಾಣ ಬೇಕಲ್ವಾ? ಸೊ ಆ ತಂಗುದಾಣವೇ ಮೌನ. ಆ ಉದ್ದೇಶಕ್ಕೆ ಇಲ್ಲಿ ಬರಹವನ್ನು ಬರಲಾಗಿದೆ. ಈ ಮೌನ ಜಗತ್ತಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ, ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತಾಳ್ಮೆ. ಸೊ ಎರಡನ್ನ ಒಂದು ತಕ್ಕಡಿಯಲ್ಲಿ ಇಟ್ಕೊಂಡು ಜೀವನವನ್ನು ಸಾಗಿಸ್ತಾ ಹೋದ್ರೆ ನಾನು ಹೇಳಿದ ಮೊದಲನೇ ಶ್ಲೋಕದ ಪೂರ್ಣಾತ್ ಪೂರ್ಣ ಮುದಚ್ಯತೆ ಎನ್ನುವಂತಹ ಪೂರ್ಣತ್ವದ ಕಡೆಗೆ ನಾವು ಸಾಗದಂತೂ ಸತ್ಯ ಅಂತ ಹೇಳ್ಬೋದು. ಇನ್ನು ಮುದ್ದಲಿರುವಂತಹ ಈ ಒಂದು ಆ ನಮ್ಮ ಚಕ್ರಗಳ ಸಂಯೋಜನೆ ನಮಗೆಲ್ಲ ಅದ್ಭುತವಾದ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದ ಒಳಗೆ ಅದ್ಭುತವಾದ ಕಲ್ಪನೆ ಎಲ್ಲರಿಗೂ ಇದೆ. ಆದರೆ ಅದನ್ನು ಹೇಗೆ ನಿರ್ವಹಿಸಬೇಕು ಅನ್ನುವಂತಹ ಚಿಂತನೆ ಮಾತ್ರ ಯಾರಿಗೂ ಸಿಗೋದಿಲ್ಲ. ಚಿಂತನೆ ಸಿಗ್ಬೋದು, ಉಪದೇಶ ಸಿಗ್ಬೋದು, ಹಲವಾರು ವಿಚಾರಗಳನ್ನ ಕೇಳ್ಬೋದು, ಆದರೆ ಅದನ್ನ ಜೀವನದಲ್ಲಿ ಅಳವಡಿಸುವಂತಹ ನೀತಿ ಅಥವಾ ತತ್ವ ನಮಗೆ ಅಳವಡಿಕೆ ಆಗೋದು ತುಂಬಾನೇ ಕಷ್ಟ. ಆ ಅಳವಡಿಕೆಯ ಪ್ರಚೋದನಕಾರಿ ಮೊದಲನೇ ಚಿಂತನೆ ಇದಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ರು. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿ ಇವತ್ತಿಂದ ಒಳ್ಳೊಳ್ಳೆ ಚಿಂತನೆ ಬಗ್ಗೆ, ಒಳ್ಳೊಳ್ಳೆ ಯೋಚನೆ ಬಗ್ಗೆ, ಒಳ್ಳೊಳ್ಳೆ ಧ್ಯಾನದ ಬಗ್ಗೆ ಯೋಚನೆ ಮಾಡ್ತಾ ನಾವು ಧ್ಯಾನ ಶಕ್ತಿಗೆ ಈ ತಾಳ್ಮೆ, ಈ ಮೌನವನ್ನ ಒಟ್ಟದಾಗಿ ತಗೊಂಡೋಗ್ತಾ ಒಂದು ಜೀವನ ನಡೆಸೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋಕ್ಕೆ ಅಲ್ಪವಿರಾಮವನ್ನ ಆಡ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಅದ್ಭುತ ಚಿಂತನೆಗಳನ್ನ ತರುವತ್ತ ನಾವು ದಾಪುಗಾಲ ಹೇಳೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ.